ವಿವೇಕ ವಾರ್ತೆಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಉಪೇಂದ್ರ ಅವರ UI cinema set ಏರಿದಾಗಿನಿಂದನೂ ಕೂಡ ಒಂದಲ್ಲ ಒಂದು ರೀತಿ ಸದ್ದು ಮಾಡ್ತಾನೆ ಬಂದಿದೆ. ಇದೀಗ ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಉಪೇಂದ್ರ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಇದರಲ್ಲಿ ಡಬಲ್ ಕ್ಲೈಮ್ಯಾಕ್ಸ್ ಇದೆ ಅನ್ನುವಂತಹ ಏನು ಸುದ್ದಿಗಳು ಹರಿದಾಡ್ತಾ ಇದ್ವು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾರೆ ಉಪ್ಪಿ UI ಬಗ್ಗೆ ನೋಡೋಣ ಬನ್ನಿ.
ಪ್ರೀತಿ ಎನ್ನುವುದು ಕೆಲವೊಂದು ಸಲ ಮೊದಲ ನೋಟದಲ್ಲೇ ಮೂಡುವುದು. ಇನ್ನು ಕೆಲವೊಂದು ಸಲ ಒಬ್ಬರನ್ನ ಪ್ರೀತಿಸಲು ವಾರಗಳು, ತಿಂಗಳುಗಳು ಹಾಗೂ ವರ್ಷಗಳೇ ಬೇಕಾಗಬಹುದು. ಆದರೆ ಈ ಪ್ರೀತಿ ಮುರಿಯಲು ಕೆಲವೇ ಕ್ಷಣಗಳು ಸಾಕು. ಪ್ರೀತಿಯಿಂದ ಬೇರ್ಪಟ್ಟ ಬಳಿಕ ಈ ವಿರಹ ವೇದನೆ ಖಂಡಿತವಾಗಿಯೂ ಸಹಿಸಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಲವ್ ಬ್ರೇಕಪ್ಗಳು ಕಾಮನ್ ಆಗ್ಬಿಟ್ಟಿದೆ. ಅದರಲ್ಲೂ ಯುವಜನತೆ ಲವ್ ಬ್ರೇಕಪ್ ಸಮಸ್ಯೆಯನ್ನ ಹೆಚ್ಚಾಗಿ ಎದುರಿಸ್ತಾ ಇದ್ದಾರೆ. ಪ್ರೀತಿಸುತ್ತಿದ್ದವರು ಇದ್ದಕ್ಕಿದ್ದಂತೆ ದೂರವಾದಾಗ ಈ ನೋವನ್ನ ಸಹಿಸಿಕೊಳ್ಳಲು ಕೆಲವರು ತುಂಬಾ ಕಷ್ಟವಾಗುತ್ತೆ. ಬ್ರೇಕಪ್ನಿಂದ ಆರೋಗ್ಯ ಸಮಸ್ಯೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಕೆಲವರು ಬ್ರೇಕಪ್ ಆದ ನೋವನ್ನ ಬೇಗನೆ ಮರ್ತು ಹೋಗ್ತಾರೆ. ಇನ್ನು ಕೆಲವರು ಈ ನೋವಿನಲ್ಲಿಯೇ ಜೀವನವನ್ನ ಹಾಳು ಮಾಡಿಕೊಳ್ತಾರೆ. ಇನ್ನು ಕೆಲ ಮಂದಿ ಆತ್ಮಹತ್ಯೆ ಸಹ ಮಾಡಿಕೊಳ್ಳುವ ಆಲೋಚನೆಗಳನ್ನ ಮಾಡಿದ್ರೆ ಮತ್ತೆ ಕೆಲವರು ಆತ್ಮಹತ್ಯೆ ಮಾಡಿಕೊಂಡೇ ಬಿಡ್ತಾರೆ. ಕ್ಷಣಾರ್ಧದಲ್ಲಿ ಮಾಡುವ ತಪ್ಪುಗಳಿಗೆ ದೊಡ್ಡ ಬೆಲೆ ತೆರಬೇಕಾಗುತ್ತೆ. ಈ ಕಾರಣದಿಂದಾಗಿ ಕೆಲ ಮಾನಸಿಕ ಆರೋಗ್ಯ ಸಮಸ್ಯೆ, ವೃತ್ತಿಯಲ್ಲಿ ತೊಂದರೆ ಮತ್ತು ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ಬ್ರೇಕಪ್ನಿಂದ ಎಲ್ಲರೂ ಒಂದೇ ರೀತಿಯಲ್ಲಿ ನೋವನ್ನು ಅನುಭವಿಸೋದಿಲ್ಲ. ಸಮೀಕ್ಷೆಗಳ ಪ್ರಕಾರ ಬ್ರೇಕಪ್ನಿಂದ ಹುಡುಗರು ಹೆಚ್ಚು ನೋವನ್ನು ಅನುಭವಿಸುತ್ತಾರೆ ಅಂತ ತಿಳಿದು ಬಂದಿದೆ. ಆದರೆ ಹುಡುಗಿಯರು ತಮ್ಮ ನೋವನ್ನು ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಹಂಚಿಕೊಳ್ತಾರೆ. ಆದರೆ ಅನೇಕ ವ್ಯಕ್ತಿಗಳು ತಮ್ಮ ನೋವನ್ನ ಒಳಗೆ ಇಟ್ಕೊಳ್ತಾರೆ. ಅದು ಅವರನ್ನ ಹೆಚ್ಚಾಗಿ ಖಿನ್ನತೆಗೆ ಈಡು ಮಾಡುತ್ತೆ. ನಿಮ್ಮ ಪ್ರೀತಿ ಪಾತ್ರರನ್ನ ನೆನಪಿಸಿಕೊಳ್ಳುವುದು ಮತ್ತು ಅವರ ಸಿಹಿ ನೆನಪುಗಳ ಬಗ್ಗೆ ಯೋಚಿಸುವುದು ನೋವನ್ನುಂಟು ಮಾಡುತ್ತವೆ. ಬ್ರೇಕಪ್ ನಂತರದ ಚಟಗಳಿಂದ ಸಮಸ್ಯೆ. ಅಲ್ಲದೆ ಸೋಷಿಯಲ್ ಮೀಡಿಯಾ, ಮದ್ಯಪಾನ ಮತ್ತು ಧೂಮ್ರಪಾನದಂತಹ ಚಟವು ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸಬಹುದು. ಆದರೆ ಬ್ರೇಕಪ್ ನೋವಿನಿಂದ ಹೊರಬರಲು ಕೆಲವು ಮಾರ್ಗಗಳನ್ನು ಅನುಸರಿಸುವ ಮೂಲಕ ಇದರಿಂದ ಹೊರಬರಬಹುದಾಗಿದೆ. ಅಂದರೆ ವೃತ್ತಿ ಜೀವನದಲ್ಲಿ ನಿಮ್ಮನ್ನ ನಿರತರಾಗಿಸಿಕೊಳ್ಳುವುದು, ಕೆಲವು ಹೊಸ ಸ್ಥಳಗಳಿಗೆ ಭೇಟಿ ನೀಡುವುದು, ಸಾಮಾಜಿಕ ಜಾಲತಾಣದ ಬಳಕೆಯನ್ನ ಕಡಿಮೆ ಮಾಡುವುದು, ಹೀಗೆ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಆತ್ಮೀಯರೊಂದಿಗೆ ಕಾಲ ಕಳೆಯುವುದು, ಹೊಸ ಜಾಗಗಳಿಗೆ ಹೋಗುವುದರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಆ ಸುತ್ತಮುತ್ತಲಿನ ಸ್ವಚ್ಛ ವಾತಾವರಣ ಮತ್ತು ಹೊಸ ಪರಿಚಯಸ್ಥರಿಂದ ಬ್ರೇಕಪ್ ನೋವಿನಿಂದ ಹೊರಬರಬಹುದು. ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆಯೋದ್ರಿಂದ ನಿಮ್ಮ ಮನಸ್ಸನ್ನ ಹಗುರಗೊಳಿಸಬಹುದು. ಪ್ರೀತಿ ವಿಫಲವಾದ ನೋವು ನಿಮ್ಮನ್ನ ಕಾಡಬಹುದು. ಅದು ನಿಮ್ಮಿಂದ ದೂರವಾಗಬೇಕಾದ್ರೆ ಕೆಲವೊಂದಿಷ್ಟು ಕ್ರಮಗಳನ್ನು, ನಾವು ತಿಳಿಸಿದ ಕ್ರಮಗಳನ್ನು ನೀವು ನವೀಕರಿಸಬಹುದು. ನಿಮ್ಮನ್ನು ಅವಲಂಬಿಸಿರುವ ಕುಟುಂಬದ ಸದಸ್ಯರಿಗೆ ತೀವ್ರ ಸಂಕಷ್ಟಕ್ಕೆ ಸಿಲುಕಿಸದಂತೆ ನೀವು ನೋಡಿಕೊಳ್ಳಬೇಕಾಗತ್ತೆ. ಇದು ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮ ಬೀರುತ್ತೆ ಅಂತ ತಜ್ಞರು ಸೂಚಿಸ್ತಾರೆ.
ಇದೇ ರೀತಿ ಮತ್ತಷ್ಟು ಸಿನಿಮಾ ಲೋಕದ ಸುದ್ದಿಗಳಿಗಾಗಿ ನೋಡ್ತಾ ಇರಿ vivekvarthe.